ಬಹಳಷ್ಟು ಜನಕ್ಕೆ ಗೊತ್ತಿರಲ್ಲ. ನಾನು ಯಾವುದು ಲಾಭಕ್ಕೆ ಓದೋರ ಸಂಖ್ಯೆ ಕಡಿಮೆ ಇದೆ. ಹೀಗಾಗಿ ಸಾಹಿತ್ಯ ವಕೀಲರಿಗೆ ಎಷ್ಟು ಪ್ರಾಮುಖ್ಯತೆ ವಹಿಸುತ್ತೆ ಅಂತಂದರೆ, ಆ ಸಾಹಿತ್ಯವನ್ನು ನಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳಲ್ಲಿ ಉಪಯೋಗಿಸ್ಕೊಳ್ಬಹುದಾಗಿದೆ. ಮೊನ್ನೆ ಮೊನ್ನೆ ಕೂಡ ನೋಡಿದ್ವಿ, ಆನರಬಲ್ ಚೀಫ್ ಜಸ್ಟಿಸ್ ಚಂದ್ರಚೂಡ್ ಅವರು ರಿಟೈರ್ ಆದಾಗ ಒಬ್ಬರು ಅವರಿಗೆ ತಮ್ಮ ಒಂದು ಶುಭಾಶಯಗಳನ್ನ ಕೋರುವಾಗ ಪದ್ಯಗಳ ರೂಪಿನಲ್ಲಿ ಬರೆದು ಬರೆದು ಅದನ್ನು ಕೊಟ್ಟಿದ್ರು. ಬೇಕಾದಷ್ಟು ಜಡ್ಜ್ಮೆಂಟ್ಸ್ ನೋಡಿದ್ದೀವಿ where it has been quoted. ನಾವು ಬೆಂಗಳೂರಿನ ವಕೀಲರ ಸಾಹಿತ್ಯ ಕೂಟ ಅಂತ ಇಟ್ಕೊಂಡಿರೋಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಇದು ಕರ್ನಾಟಕ ಆದ್ರಿಂದ, ನಮ್ಮ ಮಾತೃಭಾಷೆ ಕನ್ನಡ ಆದ್ರಿಂದ ಕನ್ನಡಕ್ಕೆ ಮಾಡ್ತಾನೆ ಅಂತ ಅನ್ಕೊಂಡಿದ್ದೆ. ಆಮೇಲೆ ನೋಡಿದೆ, ಸರ್ ಎಲ್ಲ ನಾವು ಓದಿ ನನ್ನ ಹೆಸರು ಹೇಳಿದ್ರೆ 10% ಇದು ಡಿಸ್ಕೌಂಟ್ ಜಾಸ್ತಿ ಕೊಡ್ತಾನೆ.
ಈ ಸಾಹಿತ್ಯ ಕೂಟ ಪ್ರಾರಂಭ ಆಗಿದೆ ಅಂತಂದಾಗ ಇದಕ್ಕೊಂದು ಘನವಾದ ಇತಿಹಾಸ ಇದೆ ಅಂತ ತಿಳಿಬೇಕಾಗ್ತದೆ. ಮಂಜುನಾಥ್ ಗೌಡರು ಮತ್ತು ಆನಂದ್ ಇವರಿಬ್ರು ಈ ಚುನಾವಣೆಯಲ್ಲಿ ಗೆದ್ದ ಮೇಲೆ ನಮ್ಮ ಕಚೇರಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ಬಹಳ ಸಂತೋಷ ಆಯಿತು. ಯಾಕೆಂದ್ರೆ ಆಗಲೇ ಶ್ರೀಶಾನಂದ್ ಅವರು ಹೇಳಿದ್ದಾರೆ.
ವರ್ಷಗಳ ಇತಿಹಾಸವುಳ್ಳ ನಮ್ಮ ಬೆಂಗಳೂರು ವಕೀಲರ ಸಾಹಿತ್ಯ ಕೂಟ ಇವತ್ತು ಕಾರ್ಯಕ್ರಮ ಉದ್ಘಾಟನಾ ಸಮಾರಂಭ ಆಯಿತು. ಗೌರವಾನ್ವಿತ ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಶ್ರೀಶೈಲ ಸಾಹೇಬ್ರವರ ಅಮೃತ ಹಸ್ತದಿಂದ ಇವತ್ತು ಈ ಒಂದು ಶುಭ ಸಂದರ್ಭದಲ್ಲಿ ಅವರು ಉದ್ಘಾಟನೆ ಮಾಡುವ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. 150 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಸಂಸ್ಥೆಯಲ್ಲಿ ಅನೇಕ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು, ಹೈಕೋರ್ಟ್ನ ನ್ಯಾಯಾಧೀಶರು ಮತ್ತು ನ್ಯಾಯಮೂರ್ತಿಗಳು ಒಳಗೊಂಡಂತೆ ಅವರೆಲ್ಲನೂ ಈ ಒಂದು ಸಂಸ್ಥೆಯ ಸದಸ್ಯರಾಗಿದ್ದು ನಮ್ಗೆ ಹೆಮ್ಮೆಯ ವಿಚಾರ. ಸರ್ ಎಂ ವಿಶ್ವೇಶ್ವರರು ಸಹ ಈ ಒಂದು ಸಂಸ್ಥೆಯ ಸದಸ್ಯರಾಗಿದ್ದರು ಅಂತ ಹೇಳೋದು ಒಂದು ಹೆಮ್ಮೆಯ ವಿಚಾರ. ಸಾಹಿತ್ಯ ಕೂಟದಲ್ಲಿ ಅನೇಕ ಕೆಲಸ ಕಾರ್ಯಗಳಾಗಬೇಕಾಗಿದೆ. ಯುವ ಪ್ರತಿಭೆಗಳನ್ನು ನಾವು ಗುರುತಿಸಬೇಕಾಗಿದೆ. ಅಕಾಡೆಮಿಯ ಅಧ್ಯಕ್ಷರು ಇವತ್ತು ಬಂದು ಅಕಾಡೆಮಿ ಅಧ್ಯಕ್ಷರು ಸಂಪೂರ್ಣ ಸಹಕಾರವನ್ನು ನೀಡ್ತಕ್ಕಂಥ ಮಾತು ವಿಚಾರವನ್ನು ಹೇಳಿದ್ದಾರೆ. ನಮ್ಮ ನ್ಯಾಯಮೂರ್ತಿಗಳು ಅಗಾಧವಾದ ಜ್ಞಾನ ಭಂಡಾರವನ್ನು, ಸಾಹಿತ್ಯ ಜ್ಞಾನ ಭಂಡಾರವನ್ನು ನೀಡ್ತಕ್ಕಂಥವರು. ಸುಮಾರು 1 ಗಂಟೆಗಳ ಸುದೀರ್ಘ ಭಾಷಣದಲ್ಲಿ ಕನ್ನಡದ ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡಿದರು. ಅವುಗಳನ್ನೆಲ್ಲ ಅಳವಡಿಸ್ಕೊಳ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ನಾವೇನು ಇವತ್ತು ನಮಗೆ ಜವಾಬ್ದಾರಿ ಇದ್ದಾರೆ, ಜವಾಬ್ದಾರಿ ನಾವು ಅಚ್ಚುಕಟ್ಟಾಗಿ ನಿರ್ವಹಿಸ್ತೀವಿ. ಅದರ ಜವಾಬ್ದಾರಿಯನ್ನು ನಮ್ಮ ವಕೀಲರು ಸಹ ನಿರ್ವಹಿಸ್ತಾರೆ ಅನ್ನೋ ವಿಶ್ವಾಸ ನಮಗಿದೆ. ಇನ್ನು ನಮಗೆ ಈಗ ಪ್ರಾರಂಭ 3 ವರ್ಷ ಅವಕಾಶ ಇದೆ. ಈ ಅವಕಾಶವನ್ನು ಒಳ್ಳೆ ರೀತಿಯಲ್ಲಿ ಯುವ ಪ್ರತಿಭೆ, ಯುವ ಕಲಾವಿದರನ್ನ, ಯುವ ಸಾಹಿತಿಗಳನ್ನು, ಯುವ ಇನ್ನೂ ಅನೇಕ ಯುವ ಪ್ರತಿಭೆಗಳು ಹೊರತರತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಕನ್ನಡ ಪುಸ್ತಕಗಳನ್ನ ಹೆಚ್ಚಾಗಿ ಆಗಬೇಕು, ಹೊಸ ಹೊಸ ಕೃತಿಗಳನ್ನು ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಕಾರ್ಯ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಕಾರ್ಯಕ್ರಮಕ್ಕೆ ನಮ್ಮ ಗೌರವಾನ್ವಿತ ನ್ಯಾಯಮೂರ್ತಿಗಳು ಶ್ರೀಶಾನಂದ ಸಾಹೇಬರು ಆಗಮಿಸಿದರು. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದಂತಹ ಮುಕುಂದರಾಜ್ ಸಾಹೇಬರು ಆಗಿದ್ದರು. ನಮ್ಮ ಟಿ.ಎನ್. ಶಂಕರ್ ಅವರು ನಮ್ಮ ವಕೀಲ ಸಹಕಾರ ಸಂಘದ ಅಧ್ಯಕ್ಷರು ಅವರು ಬಂದಿದ್ದರು. ನ್ಯಾಯಮಿತ್ರ ಬ್ಯಾಂಕ್ನ ಯತಿರಾಜ್ ಅವರು ಬಂದಿದ್ದರು. ನಮ್ಮ ಖಜಾಂಚಿಗಳಂತ ಹರೀಶ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಎಲ್ಲ ನಮ್ಮ ಪದಾಧಿಕಾರಿಗಳು, ನಮ್ಮ ಪ್ರಧಾನ ಕಾರ್ಯದರ್ಶಿ ಆನಂದ್ರವರು, ಹರೀಶ್ ಅವರು, ನಮ್ಮೆಲ್ಲ ಪದಾಧಿಕಾರಿಗಳು ಒಟ್ಟಿಗೆ ಒಗ್ಗಟ್ಟಿನಿಂದ ಈ ಒಂದು ಕಾರ್ಯಕ್ರಮ ಸುಸೂತ್ರವಾಗಿ ನೆರವೇರಿದೆ. ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಇವತ್ತು ನಮಗೆ ಕಲಾ ತಂಡ ಕಳಿಸಿದ್ರು. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಅರ್ಪಿಸ್ತಿದ್ದೀನಿ. ನಮ್ಮ ಅನೇಕ ಈ ಸಂಸ್ಥೆಯಲ್ಲಿ ಕೆಲಸ ಮಾಡಿದಂತಹ ಎಲ್ಲ ಮಾಜಿ ಅಧ್ಯಕ್ಷರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರಾಗಿದ್ದರು. ಅವರೆಲ್ಲ ಸಹಕಾರದಿಂದ ಮುಂದಿನ ದಿನಗಳು ಸಹ ನಾವು ಉತ್ತಮ ಕಾರ್ಯಕ್ರಮಗಳನ್ನು ನಿರ್ವಹಿಸ್ಕೊಂಡು ಹೋಗ್ತೇವೆ ಮಾತನ್ನು ಹೇಳ್ತೀನಿ.